ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ವಿವಿಧ ಬೆಳೆಗಳಲ್ಲಿ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ನಾವು ಯಾವುದೇ ಬೆಳೆಯನ್ನ ಬೆಳೆದರೂ ಕೂಡ ಅಲ್ಲಿ ಪೋಷಕಾಂಶಗಳು ಬಹಳ ಮುಖ್ಯ. ಪೋಷಕಾಂಶಗಳು ಇಲ್ಲ ಅಂತ ಹೇಳಿದ್ರೆ ಆ ಬೆಳೆಯನ್ನ ಯಶಸ್ವಿಯಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಬೆಳೆ ಯಶಸ್ವಿಯುತವಾಗಿ ರೈತನಿಗೆ ಸೇರಬೇಕು ಅಂತ ಹೇಳಿದ್ರೆ ಬೀಜದ ಮೊಳಕೆಯಿಂದ ಹಿಡಿದು ಫಸಲಿನವರೆಗೂ ಕೂಡ ಸಾಕಷ್ಟು ಕೆಲಸಗಳನ್ನ ಮಾಡಬೇಕಾಗುತ್ತೆ. ಪೋಷಕಾಂಶಗಳ ಅಗತ್ಯವೂ ಕೂಡ ಇರುತ್ತೆ. ಈ ಮೊಳಕೆ ಹೊಡಿತಕ್ಕಂಥದ್ದು ಮತ್ತೆ ಗಿಡಗಳ ಬೆಳವಣಿಗೆ ಹೊಂದತಕ್ಕಂಥದ್ದು, ಅದು ಹೂ ಬಿಡುವಂಥದ್ದು, ಈಚನ್ನ ಕಟ್ಟುವಂಥದ್ದು, ಕಾಯಾಗ್ತಕ್ಕಂಥದ್ದು, ಹಣ್ಣಾಗ್ತಕ್ಕಂಥದ್ದು, ಈ ಎಲ್ಲ ಹಂತಗಳಲ್ಲಿಯೂ ಕೂಡ ಬಹಳ ಪ್ರಮುಖವಾದಂತಹ ಒಂದು ಪಾತ್ರವನ್ನ ವಹಿಸ್ತಕ್ಕಂಥದ್ದು ಪೋಷಕಾಂಶಗಳು. ಈ ನಿಟ್ಟಿನಲ್ಲಿ ಸಮಗ್ರವಾಗಿ ಒಂದು ಬೆಳೆಯಲ್ಲಿ ಹೇಗೆ ಪೋಷಕಾಂಶಗಳನ್ನ ನಿರ್ವಹಣೆಯನ್ನ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಕೃಷಿ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಪ್ರಕಾಶ್ ಕೋಳೇರ ಅವರು. ಪ್ರಕಾಶ್ ಕೋಳೇರ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ವಿವಿಧ ಬೆಳೆಗಳಲ್ಲಿ ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯನ್ನ ಮಾಡಬೇಕು ಅಂತ ಹೇಳಿ ವಿಜ್ಞಾನಿಗಳಾದಂತಹ ತಾವು ಮತ್ತೆ ಅಧಿಕಾರಿಗಳು ಆಗಾಗ್ಗೆ ಹೇಳ್ತಾ ಇರ್ತಾರೆ. ಈ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಂತ ಅಂದ್ರೆ ಏನು ಸರ್?
ಸರ್, ಈಗ ಮೊದಲನೇದಾಗಿ ಹೇಳ್ಬೇಕಂದ್ರೆ ನಾವು ವಿವಿಧ ಒಂದು ಪದ್ಧತಿಯನ್ನು ಅಳವಡಿಸಿಕೊಂಡು ನಾವು ಪೋಷಕಾಂಶಗಳ ನಿರ್ವಹಣೆ ಮಾಡೋದು ಅದು ಯಾವ ರೀತಿ ಅಂತಂದ್ರೆ ಸಾವಯವ ಗೊಬ್ಬರಗಳಾಗಿರ್ಬೋದು, ಈ ತಿಪ್ಪೆ ಗೊಬ್ಬರ ಆಗಿರ್ಬೋದು, ಎರೆಹುಳು ಗೊಬ್ಬರ ಆಗಿರ್ಬೋದು, ಕೋಳಿ ಗೊಬ್ಬರ ಆಗಿರ್ಬೋದು, ಇಂಥವೆಲ್ಲಕ್ಕೂ ನಾವೇನಂತೇವೆ ಅಂತಾರೆ ಸಾವಯವ ಗೊಬ್ಬರಗಳು ಅಂತ ಹೇಳ್ತೇವೆ. ಅದೇ ರೀತಿ ಜೈವಿಕ ಗೊಬ್ಬರಗಳು, ಈ ನಾವೆಲ್ಲ ಕೇಳಿದೇವೆ ಇತ್ತೀಚೆಗೆ ದಿನಗಳಲ್ಲಿ ಜೈವಿಕ ಗೊಬ್ಬರಗಳು ಬಹಳ ಹೆಚ್ಚಿನ ಪಾತ್ರ ವಹಿಸ್ತೇವೆ. ಅವಕ್ಕೆ ಏನಂತಾರೆ ಇಂಗ್ಲೀಷಲ್ಲಿ ಬಯೋಫರ್ಟಿಲೈಸರ್ಸ್ ಅಂತ ಹೇಳ್ತಾರೆ. ಸೋಡೋಮೋನಾಸ್ ಆಗಿರ್ಬೋದು, ಬ್ಯಾಕ್ಟೀರಿಯಾ ಆಗಿರ್ಬೋದು, ರೈಜೋಬಿಯಂ ಆಗಿರ್ಬೋದು, ಅಜೋಸ್ಪಿರಿಲಮ್ ಆಗಿರ್ಬೋದು, ಅಸಿಟೋಬ್ಯಾಕ್ಟೀರಿಯಾ, ಇವೆಲ್ಲವುಗಳನ್ನು ನಾವು ಜೈವಿಕ ಗೊಬ್ಬರಗಳು, ಬಯೋಫರ್ಟಿಲೈಸರ್ ಅಂತ ಹೇಳ್ತೇವೆ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಹಸಿರೆಲೆ ಗೊಬ್ಬರಗಳು ಅವೇನತ್ತಪ್ಪ ಸನ್ನೆಂಪಾಗಿರ್ಬೋದು, ಈ ನಾವು ಈ ಒಂದು ಗ್ರೀನ್ ಗ್ರಾಮ್ ಅಂತ ಹೇಳ್ತಿದ್ದೀವಿ. ಅದೇ ರೀತಿ ಕೋಪಿ, ಬರ್ಸಿಮ್ ಇವೆಲ್ಲವನ್ನು ಏನು ಹೇಳ್ತೇವೆ ಅಂತಂದ್ರೆ ನಾವು ಹಸಿರೆಲೆ ಗೊಬ್ಬರಗಳು ಅಂತ ಹೇಳ್ತೇವೆ. ಅದೇ ರೀತಿ ಬೆಳೆ ಅವಶೇಷಗಳು ಮತ್ತು ಸಾವಯವ ತ್ಯಾಜ್ಯಗಳು, ಈ ನಾವೇನಾದ್ರೂ ಕಟಾವು ಮಾಡಿದ ಮೇಲೆ ಅಲ್ಲಿ ಉಳಿದಿರ್ತಕ್ಕಂಥ ದಂಟು, ಎಲೆಗಳು, ಸಸ್ಯಗಳು ಮತ್ತೆ ಗೊಬ್ಬರದಲ್ಲಿ ಅವನನ್ನು ಉಪಯೋಗಿಸಿಕೊಂಡು ಅದು ಕೂಡ ನಾವೇನ್ ಮಾಡ್ಬೋದು ಅಂತಂದ್ರೆ ಪೋಷಕಾಂಶಗಳಿಗೆ ನಾವು ಉಪಯೋಗಿಸ್ಕೋಬಹುದು. ಅದೇ ರೀತಿ ಬೆಳೆ ಬದಲಾವಣೆ ಮತ್ತು ಅಂತರ ಬೆಳೆಗಳನ್ನು ಬೆಳೆಯುವುದು. ಈಗ ನಾವೇನ್ ಮಾಡ್ತೇವೆ, ಏಕದಳ ಬೆಳೆಗಳನ್ನು ಬೆಳೆದ ಮೇಲೆ ನಾವೇನ್ ಮಾಡ್ಬೇಕಂತಂದ್ರೆ ದ್ವಿದಳ ಬೆಳೆಗಳನ್ನು ಬೆಳಿಬೇಕು.
ಅದೇ ರೀತಿ ನಾವು ಏಕದಳ ಧಾನ್ಯಗಳ ಜೊತೆಗೆ ದ್ವಿದಳ ಧಾನ್ಯಗಳನ್ನು ಬೆಳಿಬೇಕು. ಅದರಿಂದ ಕೂಡ ಪೋಷಕಾಂಶಗಳನ್ನು ನಿರ್ವಹಣೆ ಮಾಡಬಹುದು. ಅದಲ್ಲದೆ ನಾವು ಉಪಯೋಗಿಸ್ತಕ್ಕಂಥ ಕೃತಕ ರಸಗೊಬ್ಬರಗಳು, ಈ ಸಾರಜನಕ, ರಂಜಕ ಯಾವುದೇ ಅದನ್ನು ಇವೆಲ್ಲವನ್ನೂ ಸೇರಿ ನಾವು ಮಾಡ್ತಕ್ಕಂಥ ಒಂದು ಪೋಷಕಾಂಶಗಳ ನಿರ್ವಹಣೆಗೆ ಏನಂತಂದ್ರೆ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಂತ ಹೇಳ್ತೇವೆ ಸರ್.
ಅಂತ ಅಂದ್ರೆ ವಿವಿಧ ರೂಪದಲ್ಲಿ ಎಲ್ಲಿ ನಮಗೆ ಗೊಬ್ಬರಗಳು ಸಿಗುತ್ತೋ, ಯಾವ ರೂಪದಲ್ಲಿ ಸಿಗುತ್ತೋ ಅವೆಲ್ಲವನ್ನು ಕೂಡ ಸದ್ಬಳಕೆ ಮಾಡ್ತಕ್ಕಂಥ ಒಂದು ಕ್ರಮವನ್ನ ನಾವು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಂತ ಹೇಳಿ.
ಸಿಗುತ್ತೆ ಸಮಗ್ರ. ಬಟ್ ಇತ್ತೀಚಿನ ರೈತರು ಏನ್ ತಿಳ್ಕೊಂಡಂದ್ರೆ ರಸಗೊಬ್ಬರ ಅಷ್ಟೇ ಹಾಕಿದ್ರೆ ಅಷ್ಟೇನೆ ಪೋಷಕಾಂಶಗಳ ನಿರ್ವಹಣೆ ಅಂತ ಹೇಳ್ತಾರೆ. ಅದನ್ನ ಕಡಿಮೆ ಪ್ರಮಾಣದಲ್ಲಿ ಉಪಯೋಗ ಮಾಡಿಕೊಂಡು ಬೇರೆದ್ರಿಂದಲೂ ನಾವು ಪೋಷಕಾಂಶಗಳ ನಿರ್ವಹಣೆ ಮಾಡೋದಕ್ಕೆ ಏನೈತಲ್ಲ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಂತ ಹೇಳ್ತೇವೆ ಸರ್.
ಈಗ ನೀವ್ ಹೇಳ್ದಾಗೆ ಈ ರಾಸಾಯನಿಕ ಗೊಬ್ಬರಗಳೇನಿದ್ದಾವೋ ನಮಗೆ ಸುಲಭವಾಗಿ ಸಿಗುತ್ತೆ, ಅಂಗಡಿಗೆ ಹೋಗಿ ದುಡ್ಡು ಕೊಟ್ಟರೆ ಸಾಕು ಸಿಕ್ಬಿಡುತ್ತೆ.
ಹೌದೌದು ಸರ್. ಹೌದೌದು ಸರ್.
ಅದರಲ್ಲಿ ಎಲ್ಲಾ ತರದ ಪೋಷಕಾಂಶಗಳು ಇರುತ್ತೆ ಅಂತ ಹೇಳಿ ಹೇಳ್ತಾರೆ. NPK ಇರುತ್ತೆ.
ಹೌದೌದು ಹೌದು
ನಮಗೆ ಬೇಕು ಅಂತ ಅಂತ ಅಂದ್ರೆ ಲಘು ಪೋಷಕಾಂಶಗಳನ್ನ ಕೊಂಡ್ಕೋಬೇಕು ಅಂತ ಹೇಳಿ ನೇರವಾಗಿ ಸಿಗ್ತಾ ಅಂತಕ್ಕಂಥ ಒಂದು ಗೊಬ್ಬರಗಳು ಇದಿದ್ರೂ ಕೂಡ ಈ ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯನ್ನ ಮಾಡಬೇಕು ಅಂತ ಹೇಳ್ತಿರಲ್ಲ, ಯಾಕೆ ಮಾಡ್ಬೇಕು ಅದನ್ನ?
ಹೌದೌದು ಹೌದೌದು ಸರ್. ಹೌದೌದು ಸರ್, ಇದು ಒಳ್ಳೆಯ ಒಂದು ಪ್ರಶ್ನೆನೇ ಕೇಳಿದಿರ. ಇದರಿಂದ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಮಣ್ಣಿನಲ್ಲಿನ ಫಲವತ್ತತೆಯನ್ನು ಕಾಪಾಡುತ್ತೇವೆ ನಾವು.
ಹ್ಮ್
ಅದೇ ರೀತಿ ಮಣ್ಣಿನ ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ಗುಣಗಳನ್ನು ಕಾಪಾಡುವುದು.
ಹ್ಮ್
ಅದಲ್ಲದೆ ನಾವು ಮಾಡ್ತಕ್ಕಂಥ ಒಂದು ಉದ್ದೇಶ ಏನಪ್ಪ ಅಂದ್ರೆ ಮಣ್ಣು, ನೀರು ಮತ್ತು ಪರಿಸರ ಹಾಳಾಗದಂತೆ ನೋಡಿಕೊಳ್ಳೋದು.
ಹ್ಮ್ ಹ್ಮ್
ಅದೇ ರೀತಿ ಮಣ್ಣಿನಲ್ಲಿನ ಎಲ್ಲ ಪೋಷಕಾಂಶಗಳು ಹಾಳಾಗೋದನ್ನು ತಡೆಯೋದು.
ಹ್ಮ್
ಅದೇ ರೀತಿ ಮಣ್ಣಿನಲ್ಲಿನ ರಸಸಾರ ಅಂತ pH ಅಂತ ನಾವೇನು ಹೇಳ್ತೇವಲ್ಲ ಸರ್, ಅದು pH ಅನ್ನು ಸ್ಥಿರತೆ ಉಂಟು ಮಾಡೋದು, ಕಡಿಮೆನೂ ಆಗಬಾರ್ದು ಹೆಚ್ಚಿಗೆನೂ ಆಗಿರೋದು.
ಹೌದು, ಜಾಸ್ತಿನೂ ಆಗಬಾರ್ದು.
ಯಾಕಂದ್ರೆ ಪ್ರತಿಯೊಂದು ಪೋಷಕಾಂಶಗಳು ಏನಾಗುತ್ತಂದ್ರೆ ಈ ತಟಸ್ಥ ರಸಸಾರದಲ್ಲಿ ಎಲ್ಲ ಈ ಸಸ್ಯಗಳು ಹೀರ್ಕೊಳ್ತವೆ. ಅದನ್ನು ನಾವು ತಟಸ್ಥತೆಯನ್ನು ನೋಡಿಕೊಳ್ಳೋದಕ್ಕೆ ಈ ಸಮಗ್ರ ಪೋಷಕಾಂಶಗಳು ಬಹಳ ಸಹಾಯ ಮಾಡುತ್ತವೆ. ಅದೆಲ್ಲ ಎಲ್ಲದಕ್ಕಿಂತಕ್ಕೂ ಮುಂಚೆ ಏನಪ್ಪಾ ಅಂತಂದ್ರೆ ಎಲ್ಲದಕ್ಕೂ ಒಂದು ಮುಖ್ಯವಾದ ಏನಪ್ಪಾ ಅಂತಾರೆ ಮನುಕುಲದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಾವೀಗ ಸಮಗ್ರ ಪೋಷಕಾಂಶಗಳನ್ನು ನಿರ್ವಹಣೆ ಅತ್ಯಗತ್ಯ.
ಹ್ಮ್ ಹ್ಮ್ ಈ ಕಾರಣಕ್ಕಾಗಿ ನಾವು ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯನ್ನ ಮಾಡಬೇಕು ಅನ್ನುವಂಥದ್ದು.
ಹೌದು ಮಾಡಲೇಬೇಕು. ಹೌದೌದು ಸರ್.
ಈ ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯ ಗುರಿ ಏನು?
ಇದರಿಂದ ಸಸ್ಯಗಳ ಉತ್ಪಾದನೆಯಲ್ಲಿ ಅತ್ಯುನ್ನತಗೊಳಿಸುವುದು, ಅದೇ ರೀತಿ ಹೆಚ್ಚಿನ ಇಳುವರಿ ಜೊತೆಗೆ ಗುಣಮಟ್ಟ ಕೂಡ ಕಾಪಾಡಿಕೊಳ್ಳೋದು, ಅದೇ ರೀತಿ ಆ ರೈತರಿಗೆ ಹೆಚ್ಚಿನ ಆದಾಯ ಗಳಿಸುವುದು, ಅದೇ ರೀತಿ ನೈಸರ್ಗಿಕ ಸಂಪನ್ಮೂಲಗಳ ಸದ್ಬಳಕೆ ಮತ್ತು ಕಾಪಾಡುವುದು, ಅದೇ ರೀತಿ ಮಣ್ಣಿನ ಗುಣಮಟ್ಟ ಮತ್ತು ಅದರ ಫಲವತ್ತತೆ ಕಾಪಾಡೋದು ಈ ಒಂದು ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯ ಗುರಿಯಾಗಿದೆ ಸರ್.
ಹ್ಮ್ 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 ಈ ಪೋಷಕಾಂಶಗಳ ಕೊರತೆ ಉಂಟಾದಂತಹ ಸಂದರ್ಭದಲ್ಲಿ ಈ ಕೆಲವೊಂದು ಸಸ್ಯಗಳ ಬೆಳವಣಿಗೆಯಲ್ಲಿ ನ್ಯೂನ್ಯತೆಗಳಾಗುತ್ತೆ ಅಂತ ಹೇಳಿ ತಾವು ಹೇಳ್ತೀರ.
ಹೌದೌದು ಹೌದು.
ಈ ಸಸ್ಯ ಶರೀರ ಕ್ರಿಯಾ ನ್ಯೂನ್ಯತೆಗಳು ಅಂತ ಅಂದ್ರೆ ಏನು?
ಈ ಸಸ್ಯ ಶರೀರ ಕ್ರಿಯಾ ನ್ಯೂನತೆಗಳಂತಂದರೆ ಇದನ್ನು ಇಂಗ್ಲೀಷ್ನಲ್ಲಿ ನಾವೇನು ಹೇಳ್ತೀವಿ ಅಂದರೆ ಸರ್, ವೈಜ್ಞಾನಿಕವಾಗಿ ಫಿಸಿಯಾಲಜಿಕಲ್ ಡಿಸಾರ್ಡರ್ ಅಂತ ಹೇಳ್ತೇವೆ ಸರ್. ಈ ಫಿಸಿಯಾಲಜಿಕಲ್ ಡಿಸಾರ್ಡರ್ಸ್ ಏನಂತಂದರೆ ಹಲವಾರು ಕಾರಣದಿಂದ ಬರ್ತವೆ ಸರ್.
ಹ್ಮ್
ಒಂದೊಂದು ಟೈಮ್ ಪೋಷಕಾಂಶಗಳ ಕೊರತೆಯಿಂದನೂ ಬರ್ಬೋದು ಸರ್, ಅಥವಾ ಅತಿಯಾದ ತಾಪಮಾನ ಅಥವಾ ಕಡಿಮೆ ತಾಪಮಾನ ಆಗಿರ್ಬೋದು, ಅಥವಾ ಸೂರ್ಯನ ಕಿರಣದ ತೀಕ್ಷ್ಣವಾದ ಒಂದು ಕಿರಣಗಳಿಂದ ಆಗಿರ್ಬೋದು, ಅಥವಾ ಮಣ್ಣಿನಲ್ಲಿ ತೇವಾಂಶದ ಕೊರತೆ ಇರ್ಬೋದು, ಇಲ್ಲ ಸಮ್ಟೈಮ್ಸ್ ಈ ವಾತಾವರಣದಲ್ಲಿರ್ತಕ್ಕಂಥ ಗಾಳಿಯಲ್ಲಿನ ತೇವಾಂಶ ಇರುತ್ತಲ್ಲ ಸರ್, ಅದರಿಂದನೂ ಆಗ್ಬೋದು.
ಹ್ಮ್ ಹ್ಮ್
ಅದಲ್ಲದೆ ಈ ನಮ್ಮ ಮನುಷ್ಯರಲ್ಲಿ ಹಾರ್ಮೋನ್ಗಳ ಉತ್ಪತ್ತಿ ವ್ಯತಿರಿಕ್ತತೆಯಿಂದ ಆಗ್ತದಲ್ಲ, ಅದರಿಂದನೂ ಆಗೋದು.
ಹ್ಮ್
ಇದೆಲ್ಲದೂ ಅಲ್ಲದೆ ಮತ್ತೆ ಸಸ್ಯದ ವಿವಿಧ ಚಟುವಟಿಕೆಗಳು ಕೂಡ ಅದರ ಮೇಲೆ ಪರಿಣಾಮ ಬೀಳುತ್ತೆ ಸರ್.
ಈ ಎಲ್ಲ ಕಾರಣಗಳಿಂದಾಗಿ ಈ ಸಸ್ಯ ಶರೀರಕ್ರಿಯಾ ನ್ಯೂನ್ಯತೆ ಉಂಟಾಗುತ್ತೆ ಅನ್ನುವಂಥದ್ದು.
ಹೌದು ಸರ್.
ಸಸ್ಯ ಶರೀರಕ್ರಿಯಾ ನ್ಯೂನ್ಯತೆಯಿಂದ ಏನೆಲ್ಲ ಪರಿಣಾಮಗಳು ಉಂಟಾಗುತ್ತೆ?
ಪ್ರತಿಯೊಂದು ಈ ಸಸ್ಯವು ಒಂದಲ್ಲ ಒಂದು ದಿನ ನ್ಯೂನತೆಗಳಿಂದ ಬಳಲ್ತಾ ಇರುತ್ತೆ. ಅದು ಬಳಲ್ದಾಗ ಏನಾಗುತ್ತೆ ಅಂದರೆ ಬೀಜಗಳು ಸರಿಯಾಗಿ ಮೊಳಕೆಯಾಗದಿರುವುದು, ಸಸ್ಯಗಳ ಬೆಳವಣಿಗೆ ಅಸಹಜವಾಗಿರುವುದು, ಅಬ್ನಾರ್ಮಲ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಅದೇ ರೀತಿ ಸಸ್ಯಗಳ ಎಲೆಗಳು ಅವಧಿಗೆ ಮುಂಚೆನೇ ಉದುರಿ ಹೋಗೋದು, ಸಸ್ಯಗಳ ಅವಧಿಗೆ ಮುಂಚೆನೇ ಪ್ರೌಢಾವಸ್ಥೆ ತಲುಪುವುದು, ಅದಲ್ಲದೆ ಸರಿಯಾದ ಸಮಯಕ್ಕೆ ಹೂ ಕಟ್ಟೋದಾಗಿರ್ಬೋದು, ಹಣ್ಣು ಕಟ್ಟೋದು ಆಗಲ್ಲ, ಅದು ಒಂದು.
ಹ್ಮ್
ಮತ್ತೆ ಅದಲ್ಲದೆ ಅವಧಿಗೆ ಮುಂಚೆನೇ ಸಸ್ಯಗಳು ತನ್ನ ಜೀವನ ಚಕ್ರವನ್ನು ಮುಕ್ತಾಯಗೊಳಿಸೋದು.
ಹ್ಮ್
ಇದೆಲ್ಲದು ನ್ಯೂನತೆಗಳ ಸಸ್ಯಗಳ ಬೆಳವಣಿಗೆ ವಿವಿಧ ಹಂತದಲ್ಲಿ ಕಾಣಿಸಿಕೊಳ್ಳುತ್ತದೆ.
ಈ ತರದ ನ್ಯೂನತೆಗಳನ್ನು ನಾವು ನೋಡಬಹುದು.
ನಾವೇನಂತೇವೆ ಅಂತಂದ್ರೆ ಇವೆಲ್ಲ ಪರಿಣಾಮಗಳು ಅಂತ ಹೇಳ್ತೀವಿ.
ಪರಿಣಾಮಗಳು, ನ್ಯೂನತೆಯಿಂದ ಉಂಟಾಗ್ತಕ್ಕಂತಹ ಪರಿಣಾಮಗಳು.
ಪರಿಣಾಮ ಹೌದು.
ಈ ನ್ಯೂನತೆಯ ವಿವಿಧ ಲಕ್ಷಣಗಳು ಯಾವ್ಯಾವಿರುತ್ತೆ, ಹೇಗಿರುತ್ತೆ?
ಅದು ಸಸ್ಯಗಳಲ್ಲಿ ಎಲ್ಲ ಸಸ್ಯಗಳು ಒಂದೇ ರೀತಿ ಇರಲ್ಲ ಸರ್. ಒಂದೊಂದು ಸಸ್ಯಗಳು ಎಲೆಗಳಲ್ಲಿ ತೋರಿಸ್ತೇವೆ, ಒಂದಿಷ್ಟು ಕಾಂಡಗಳಲ್ಲಿ ತೋರಿಸ್ತೇವೆ, ಹೂವು, ಕಾಯಿ ಮತ್ತು ಹಣ್ಣುಗಳಲ್ಲಿ ಆ ಬಣ್ಣ ಬದಲಾವಣೆ ಗೋಚರಿಸುತ್ತೆ. ಅದೇ ರೀತಿ ಸಸ್ಯದ ಬೆಳವಣಿಗೆ ಕೂಡ ಕುಂಠಿತವಾಗಿರುತ್ತೆ, ಅಥವಾ ಅಬ್ನಾರ್ಮಲ್ ಅಂತ ಏನು ಹೇಳ್ತೀವಿ ಇಂಗ್ಲೀಷಲ್ಲಿ, ಅಥವಾ ಅಸಹಜವಾಗಿರುತ್ತದೆ. ಇವೆಲ್ಲ ನ್ಯೂನತೆಗಳು ವಿವಿಧ ಲಕ್ಷಣಗಳು ಅದರಿಂದ ನ್ಯೂನತೆಗಳಿಗೆ ಸರ್.
ನ್ಯೂನತೆಗಳಿಂದ ಉಂಟಾಗ್ತಕ್ಕಂತಹ ಕೆಲವೊಂದು ಲಕ್ಷಣಗಳು.
ಹೌದು ಸರ್, ಲಕ್ಷಣಗಳು ಸರ್. ಹೌದು ಸರ್.
ಈಗ ಕೆಲವೊಂದು ಅವಶ್ಯಕವಾದಂತಹ ಪೋಷಕಾಂಶಗಳು ಮತ್ತೆ ಬಹಳ ಅತ್ಯಗತ್ಯವಾದಂತಹ ಪೋಷಕಾಂಶಗಳು ಅಂತ ಹೇಳಿ ಕರೀತಾರೆ. ಯಾವ್ಯಾವು, ಅದರ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ.
ಅತ್ಯಗತ್ಯ ಪೋಷಕಾಂಶಗಳು ಅದನ್ನೇನಂತಾರೆ ಇಂಗ್ಲೀಷಲ್ಲಿ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ. ಈ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಅಂತ 17 ಪೋಷಕಾಂಶಗಳು ಸರ್. ಸಸ್ಯದ ವಿವಿಧ ಕಾರ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗಿರಬಹುದು, ಅಥವಾ ಉಸಿರಾಟದ ಕ್ರಿಯೆ ಆಗಿರಬಹುದು, ಒಂದು ಪೋಷಕಾಂಶಗಳ ಸರಬರಾಜು ಆಗಿರಬಹುದು, ಅಥವಾ ನೀರಿನ ಹಿಡಿದಿಟ್ಟುಕೊಳ್ಳೋದಾಗಿರಬಹುದು ಈ ಒಂದು ಕೋಶಗಳಲ್ಲಿ. ಅದೇ ರೀತಿ ಪ್ರತಿಯೊಂದು ಈ ಪೋಷಕಾಂಶಗಳು ತನ್ನದೇ ಆಗಿರ್ತಕ್ಕಂಥ ಕಾರ್ಯಗಳನ್ನು ನಿರ್ವಹಿಸುತ್ತೆ. ಈ 15 ಪೋಷಕಾಂಶಗಳು ಅತ್ಯಗತ್ಯ ಪೋಷಕಾಂಶಗಳೆಂದು ವಿಂಗಡಣೆ ಮಾಡಿದೆ. ಅದೇ ರೀತಿ ಇದರಲ್ಲಿ ಒಂದು ಪೋಷಕಾಂಶ ಕೂಡ ಕಡಿಮೆ ಆತಂತಂದ್ರೆ ಆ ಸಸ್ಯವು ತನ್ನ ಜೀವನ ಚಕ್ರವನ್ನು ಪೂರ್ಣಗೊಳಿಸಲಾಗಲ್ಲ, ಅದು ಒಂದು. ಅದೇ ರೀತಿ ಒಂದು ಪೋಷಕಾಂಶ ಏನಾದ್ರೂ ಕಡಿಮೆ ಆತಂತಂದ್ರೆ ಅದರಿಂದ ಏನಾಗುತ್ತೆ ಅಂದ್ರೆ ಇನ್ನೊಂದು ಪೋಷಕಾಂಶದಿಂದ ಅದನ್ನ ನಾವು ಆ ಒಂದು ನ್ಯೂನತೆಯನ್ನ ಕಡಿಮೆ ಮಾಡೋಕ್ಕಾಗಲ್ಲ. ಅದೇ ರೀತಿ ಪ್ರತಿಯೊಂದು ಪೋಷಕಾಂಶಗಳು ಏನ್ ಮಾಡುತ್ತವೆ ಅಂದ್ರೆ ಕಿಣ್ವಗಳನ್ನು ತಯಾರಿಸಲಿಕ್ಕಾಗಿರ್ಬೋದು ಅಥವಾ ಅಲ್ಲಿ ಒಂದು ಪ್ರತಿಯೊಂದು ಈ ಪೋಷಕಾಂಶಗಳ ನಿರ್ವಹಣೆ ಮಾಡೋದ್ರಾಗಿರ್ಬೋದು, ಆ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ.
ಹ್ಮ್
ಇದಲ್ಲದೆ ಕೆಲವು ಪೋಷಕಾಂಶಗಳು ಪ್ರಯೋಜನಕಾರಿ ಪೋಷಕಾಂಶಗಳು ಅಂತ ಕರೀತಾರೆ. ಈ ನಾವೇಂತ ಅತ್ಯಗತ್ಯ ಪೋಷಕಾಂಶಗಳು ಅಂತ ಹೇಳ್ತೀವಿ. ಇದಲ್ಲದೆ ಪ್ರಯೋಜನಕಾರಿ ಪೋಷಕಾಂಶಗಳು ಅವಕ್ಕೆ ಏನಂತಾರೆ ಅಂದ್ರೆ ಇಂಗ್ಲೀಷಲ್ಲಿ ಬೆನಿಫಿಷಿಯಲ್ ಎಲಿಮೆಂಟ್ಸ್ ಅಂತ ಕರೀತಾರೆ.
ಹ್ಮ್ ಹ್ಮ್ ಪೋಷಕಾಂಶಗಳು ಹಾ ಹಾ
ಬಟ್ ಈ ಪ್ರಯೋಜನಕಾರಿ ಪೋಷಕಾಂಶಗಳು ಎಲ್ಲ ಸಸ್ಯಗಳಿಗೆ ಉಪಾಯಕಾರಿ ಆಗಿರಲ್ಲ. ಒಂದಿಷ್ಟು ಸಸ್ಯಗಳಿಗೆ ಅಷ್ಟೇ ಏನಾಗುತ್ತೆ ಅಂದ್ರೆ ಈ ಪ್ರಯೋಜನಕಾರಿ ಬೆನಿಫಿಷಿಯಲ್ ಎಲಿಮೆಂಟ್ಸ್ ಬೇಕಾಗುತ್ತದೆ. ಆ ಪ್ರಯೋಜನಕಾರಿ ಪೋಷಕಾಂಶಗಳು ಯಾವುವು ಅಂತಂದ್ರೆ ಅಲ್ಯೂಮಿನಿಯಂ ಆಗಿರ್ಬೋದು, ಕೋಬಲ್ಟ್ ಆಗಿರ್ಬೋದು, ಸೋಡಿಯಂ ಆಗಿರ್ಬೋದು, ಸೆಲೆನಿಯಂ ಮತ್ತು ಸಿಲಿಕಾನ್ ಇವುಗಳನ್ನು ನಾವು ಬೆನಿಫಿಷಿಯಲ್ ಎಲಿಮೆಂಟ್ಸ್, ಪ್ರಯೋಜನಕಾರಿ ಎಲಿಮೆಂಟ್ಸ್ ಅಂತ ಕರಿತೇವೆ.
ಹಾ ಹಾ ನಾವು ಇದುವರೆಗೆ ಪೋಷಕಾಂಶಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅವುಗಳ ನ್ಯೂನತೆ ಬಗ್ಗೆ ಮಾತನಾಡ್ತಿದ್ದೀವಿ, ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯನ್ನ ಹೇಗೆ ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ಕೂಡ ತಾವು ತಿಳಿಸ್ಕೊಟ್ರಿ.
ಹೌದು ಹೌದು ಸರ್,
ಈ ಪೋಷಕಾಂಶಗಳು ಅಂತ ಅಂದ್ರೆ ಯಾವ್ಯಾವು, ಎಷ್ಟು ಪೋಷಕಾಂಶಗಳಿದಾವೆ, ಅವುಗಳ ಒಂದು ಸಣ್ಣ ಪರಿಚಯವನ್ನ ಮಾಡಿಕೊಡಿ.
ಹೌದೌದು, ಹೌದು ಸರ್, ಹೌದು ಸರ್, ಹೌದು ಸರ್. ಈ 17 ಪೋಷಕಾಂಶಗಳು ಅವು ಯಾವಂತಂದ್ರೆ ಇಂಗಾಲ, ಜಲಜನಕ, ಆಮ್ಲಜನಕ, ಇವು ಪರಿಸರದಿಂದ ಸಿಗುವಂಥ ಪೋಷಕಾಂಶಗಳು.
ಹ್ಮ್
ಅದೇ ರೀತಿ ಸಾರಜನಕ, ರಂಜಕ, ಪೊಟ್ಯಾಶ್ ಇವು ಪ್ರಾಥಮಿಕ ಅಥವಾ ಪ್ರಧಾನ ಪೋಷಕಾಂಶಗಳು.
ಹ್ಮ್
ಅದೇ ರೀತಿ ಸುಣ್ಣ, ಮೆಗ್ನೀಷಿಯಂ, ಗಂಧಕ ಇವು ದ್ವಿತೀಯ ಪೋಷಕಾಂಶಗಳು ಅಂತ ವಿಂಗಡಣೆ ಮಾಡಲಾಗಿದೆ.
ಹ್ಮ್ ಹಾ ಹಾ
ಇನ್ನು ಉಳಿದಿರ್ತಕ್ಕಂಥ ಪೋಷಕಾಂಶಗಳು ಈ ಕಬ್ಬಿಣ, ಸತು, ತಾಮ್ರ, manganese, boron, chlorine, molybdenum, nickel ಇವನ್ನೆಲ್ಲ ಸೂಕ್ಷ್ಮ ಪೋಷಕಾಂಶಗಳು ಅಂತ ಕರೀತಾರೆ.
ಹ್ಮ್
ಇವು 17 ಪೋಷಕಾಂಶಗಳಿದೆಲ್ಲ ತಮ್ಮದೇ ಆಗಿರ್ತಕ್ಕಂಥ ಒಂದು ಕಾರ್ಯವನ್ನು ಸಸ್ಯಗಳಲ್ಲಿ ನಿರ್ವಹಿಸುತ್ತೆ.
ಹಾ
ಪ್ರತಿಯೊಂದು ಈ ಪೋಷಕಾಂಶದ ಕೊರತೆ ಬಂದಾಗ ಅದು ಯಾವ ರೀತಿ ಆ ಸಸ್ಯ ಆ ಒಂದು ತನ್ನ ಒಂದು ನ್ಯೂನತೆಯನ್ನು ಗೋಚರಿಸುತ್ತೆ ಅನ್ನೋದ್ರ ಬಗ್ಗೆ ನಾವು ಒಂದಿಷ್ಟು ಈಗ ಮಾತಾಡ್ತಾ ಹೋಗೋಣ.
ಅದೇ ತಾವು ಹೇಳಿದ್ರಿ ಸುಮಾರು 17 ಪೋಷಕಾಂಶಗಳ ಪರಿಚಯವನ್ನ ಮಾಡಿಕೊಟ್ರಿ.
ಈಗ ಹೌದು ಹೌದೌದು
ಅವುಗಳ ಪ್ರಾಮುಖ್ಯತೆ ಏನು, ಮಹತ್ವ ಏನು, ಅದು ಹೇಗೆ ಬೆಳೆಗಳಲ್ಲಿ ನೆರವಾಗುತ್ತೆ, ಅದರ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ.
ಹೌದು ಸರ್,
ಜೊತೆಗೆ ಅದರ ಕೊರತೆ ಉಂಟಾದಂತಹ ಸಂದರ್ಭದಲ್ಲಿ ಯಾವ ತರಹದ ನ್ಯೂನತೆಗಳು ಅಥವಾ ಲಕ್ಷಣಗಳು ಗೋಚರಿಸುತ್ತೆ, ಅದರ ಬಗ್ಗೆನೂ ಕೂಡ ತಿಳಿಸ್ಕೊಡಿ ಸರ್.
ಹೌದು ಸರ್, ಹೌದು ಸರ್, ಹೌದು ಸರ್. ಈ ಪೋಷಕಾಂಶವು ಸಾರಜನಕ ಅಂತಂದ್ರೆ ಇದು ಸಸ್ಯದ ಬೆಳವಣಿಗೆಗೆ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ ಸರ್. ಅದು ಕೂಡ ಹೂ ಕಟ್ಟೋ ಮೊದಲಿಗೆ, ಈ ಪೋಷಕಾಂಶಗಳು ಎದಕ್ಕೆ ಸಹಕಾರಿಯಾಗಿದೆ ಅಂದ್ರೆ ಅಮೈನೋ ಆಮ್ಲ ಅಂತ ಹೇಳ್ತೀವಿ ನಾವು, ಇಂಗ್ಲೀಷಲ್ಲಿ ಅಮೈನೋ ಆಸಿಡ್ ಅಂತ ಕರಿತೀವಿ, ಪ್ರೋಟೀನು, ಅದೇ ರೀತಿ ನ್ಯೂಕ್ಲಿಕ್ ಆಮ್ಲ ಮತ್ತು ಕೋಎಂಜೈಮ್ ಉತ್ಪತ್ತಿಗೆ ಇದು ಬಹಳ ಮಹತ್ವದ ಪಾತ್ರ ವಹಿಸುತ್ತೆ, ಯಾವುದು ಸಾರಜನಕ. ಹಾಗೇನೆ ಎಲೆಯಲ್ಲಿ ಪತ್ರಹರಿತು ಅಂತ ನಾವು ಕರಿತೀವಿ. ಪತ್ರಹರಿತು ಅಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗಲಿಕ್ಕೆ, ಯಾವುದೋ ಸಸ್ಯಗಳಲ್ಲಿ ಆಹಾರ ತಯಾರಿಕೆ ಅಂತ ಏನ್ ಹೇಳ್ತೀವಿ.
ಹೌದು, ಅಂದ್ರೆ ಬಿಸಿಲಿನಿಂದ ಏನು ಪೋಷಕಾಂಶಗಳು ಸಿಗುತ್ತಾ?
ಹೌದೌದು, ಈ ಎಲೆಯಲ್ಲಿ ಪತ್ರಹರಿತು ಏನಿರ್ತೈತಲ್ಲ, ಆ ಪತ್ರಹರಿತಿನ ಸಹಾಯದಿಂದನೇ ಈ ಬೆಳಕಿನ ಕಿರಣಗಳನ್ನು ಅದು ಹೀರಿಕೊಂಡು ಅದೇನ್ ಮಾಡ್ತೈತೆ ಅಂದ್ರೆ ಆಹಾರ ತಯಾರಿಸಿಕೊಳ್ಳುತ್ತೆ.
ಹೌದು,
ಹಾಗೇನೆ ಎಲೆಯಲ್ಲಿ ಸಾರಜನಕದ ಕೊರತೆ ಆದಾಗ ಪತ್ರಹರಿತನ ಒಂದು ಏನಿದೆಯಲ್ಲ ಅದು ಕೂಡ ಕಡಿಮೆ ಆಗುತ್ತೆ ಉತ್ಪಾದನೆ. ಅದೇ ರೀತಿ ಸಾರಜನಕದ ಕೊರತೆಯಿಂದ ಏನಾಗುತ್ತೆ, ಕುಂಠಿತವಾಗುತ್ತೆ. ಮೊದಲು ಸಸ್ಯ ಏನಾಗುತ್ತೆ, ಕುಂಠಿತವಾಗುತ್ತೆ. ಅದೇ ರೀತಿ ಸಸ್ಯದ ಹಳೆಯದಾದ ಎಲೆಗಳಲ್ಲಿ ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಅದನ್ನು ನೋಡಿದಾಗ ನಾವೇನಂತಂದ್ರೆ ಈ ಸಾರಜನಕದ ಕೊರತೆ ಗೋಚರಿಸುತ್ತೆ. ಅದೇ ರೀತಿ ರಂಜಕಕ್ಕೆ ಬಂದ್ವಿ ಅಂತಂದ್ರೆ ರಂಜಕ ಅದು ಕೂಡ ಬಹಳ ಮಹತ್ವದ ಪೋಷಕಾಂಶ. ಈ ಪೋಷಕಾಂಶವು ಸಸ್ಯಗಳಲ್ಲಿ ಶಕ್ತಿ ಉತ್ಪತ್ತಿ, ಈಗ ನಾವೇನು ATP NADPH N ಅಂತ ಏನ್ ಹೇಳ್ತದವಲ್ಲ, ಆ ಉತ್ಪತ್ತಿ ಮಾಡಲಿಕ್ಕೆ ಈ ರಂಜಕ ಬಹಳ ಮಹತ್ವದ ಪಾತ್ರ ವಹಿಸುತ್ತದೆ. ಅದೇ ರೀತಿ ಶಕ್ತಿಯನ್ನು ವರ್ಗಾವಣೆ ಮಾಡಲಿಕ್ಕೆ, ಈ ಒಂದು ಕಡೆಯಿಂದ ಇನ್ನೊಂದು ಕಡೆ ವರ್ಗಾವಣೆ ಮಾಡ್ಲಿಕ್ಕೆ ಆಗಿರಬಹುದು. ಅದೇ ರೀತಿ ಬೇರಿನ ಬೆಳವಣಿಗೆ, ಈ ಬೇರು ಮಾತ್ರ ಸಸ್ಯಗಳಿಗೆ ಬಹಳ ಮಹತ್ವದ ಪಾತ್ರ ವಹಿಸುತ್ತೆ. ನೀರನ್ನ ತೆಗೆದುಕೊಳ್ಳಲಿಕ್ಕಾಗಿರಬಹುದು, ಮತ್ತೆ ಈ ಪೋಷಕಾಂಶಗಳ ತೆಗೆದುಕೊಳ್ಳಾಗಿತ್ತು. ಅವಾಗ ಏನಾಗುತ್ತೆ ಅಂತಂದ್ರೆ ಈ ಒಂದು ರಂಜಕ ಅದರ ಒಂದು ಬೆಳವಣಿಗೆಗೆ ಬಹಳ ಮಹತ್ವ ಪಾತ್ರ ವಹಿಸುತ್ತದೆ. ಅದೇ ರೀತಿ ಹಣ್ಣು, ತರಕಾರಿ ಮತ್ತು ಕಾಳುಗಳ ಗುಣಮಟ್ಟ ಸುಧಾರಿಸುತ್ತೆ. ಅದೇ ರೀತಿ ಈ ಪೋಷಕಾಂಶ ಕೊರತೆಯಿಂದ ಎಲೆ ಮತ್ತು ಕಾಂಡಗಳಲ್ಲಿ ನೇರಳೆ ಬಣ್ಣಕ್ಕೆ ತಿರುಗುತ್ತೆ. ಅದನ್ನು ಇಂಗ್ಲಿಷಲ್ಲಿ ಪರ್ಪಲ್ ಕಲರ್ ತಿರುಗುತ್ತೆ. ಅದನ್ನು ನೋಡಿದಾಗ ಏನಾಗುತ್ತೆ ಅಂದ್ರೆ ಈ ಒಂದು ಮೆಕ್ಕೆಜೋಳದಲ್ಲಿ ಅದರಲ್ಲಿ ನೇರಳೆ ಬಣ್ಣ, ಅದೇನಾದ್ರೂ ರಂಜಕ ಅಂತ ಅದರಲ್ಲಿ ನೋಡಿದ ಕೂಡಲೇ ನಾವು ಹೇಳ್ಬೋದು ಇದರಲ್ಲಿ ರಂಜಕದ ಕೊರತೆ ಇದೆ ಅಂತ. ಅದೇ ರೀತಿ ವಿವಿಧ ಸಸ್ಯಗಳು ಕೂಡ ಬೇರೆ ಬೇರೆ ರೀತಿಯ ಒಂದು ಆ ಒಂದು ನ್ಯೂನತೆಯನ್ನ ತೋರಿಸುತ್ತೆ. ಅದಲ್ಲದೆ ಸಸ್ಯಗಳು ಸಣ್ಣದಾಗಿ ಬೆಳವಣಿಗೆ ಆಗುತ್ತೆ, ಅಂದ್ರೆ ಕುಂಠಿತವಾಗುತ್ತೆ, ಹೆಚ್ಚಿಗೆ ಬೆಳವಣಿಗೆ ನಿಂತು ಬಿಡುತ್ತೆ.
ಹೆಚ್ಚು ಬೆಳವಣಿಗೆ ಆಗೋದಿಲ್ಲ, ಅಥವಾ ಒಂದು ಹಂತದವರೆಗೂ ಬೆಳೆದು ಅಲ್ಲೇ ನಿಂತು ಬಿಡೋದು,
ಅದೇ ರೀತಿ ಯಾಕಂತಂದ್ರೆ ಇದು ಯಾಕಂದ್ರೆ ಶಕ್ತಿಗೆ ಹೆಚ್ಚಿನ ಮಹತ್ವ ವಹಿಸುತ್ತದೆ. ಅದೇ ರೀತಿ ಸರಿಯಾದ ಸಮಯಕ್ಕೆ ಕಟಾವಿಗೆ ಬರುವುದಿಲ್ಲ, ಅಂದ್ರೆ ಒಂದಿಷ್ಟು ಇದು ಸಮಯ ತಗೊಳ್ಳುತ್ತೆ. ಸಸ್ಯದ ಬೇರಿನ ಬೆಳವಣಿಗೆ ಕೂಡ ಕುಂಠಿತ ಆಗುತ್ತೆ. ಇದೇ ಇವೆಲ್ಲವೂ ಈ ರಂಜಕದ ಒಂದು ನ್ಯೂನತೆಗಳ ಕಾರಣ. ಅದೇ ರೀತಿ ಇನ್ನೊಂದು ಪೊಟ್ಯಾಷಿಯಂ ಅಂತಂದ್ರೆ ಬಹಳ ಹೆಚ್ಚಿನ ಒಂದು ಪಾತ್ರ ವಹಿಸುತ್ತೆ. ಅದು ಎದರಲ್ಲಿಪ್ಪ ಅಂತಂದ್ರೆ ನಾವು ಈ ಕಿಣ್ಣುಗಳ ಕಾರ್ಯಗಳನ್ನು ಹೆಚ್ಚು ಮಾಡುತ್ತೆ, ಸಸ್ಯಗಳ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಈಗ ಕೀಟಗಳ ಬಾಧೆ ಆಗಿರ್ಬೋದು, ಅದೇ ರೀತಿ ಬರ ಸಹಿಷ್ಣುತೆ ಅಂತ ಈಗ ನೀರು ಇರಲ್ಲ ಅಂತ ಟೈಮ್ನಲ್ಲಿ, ಅದೇ ರೀತಿ ಪತ್ರಹರಿತು ಈಗ ಉತ್ಪಾದನೆಯಲ್ಲಿ ಆಗಿರ್ಬೋದು. ಆಮೇಲೆ ಅದೇ ರೀತಿ ಏನಪ್ಪಾ ಅಂತಾರೆ ಸಸ್ಯಗಳು ಬರಕ್ಷಾಮದಿಂದ ಆಗಿ ಏನಾಗುತ್ತೆ ಅಂದ್ರೆ ಅದರ ಒಂದು ಬೆಳವಣಿಗೆ ಕುಂಠಿತ ಆಗೋದಲ್ಲದೆ ಅದು ಒಂದು ಏನಾಗುತ್ತೆ, ಇಳುವರಿ ಕಡಿಮೆ ಆಗುತ್ತೆ. ಅದೇ ರೀತಿ ಇದರದ್ದು ಒಂದು ಮುಖ್ಯವಾದ ನ್ಯೂನತೆ ಗೋಚರಿಸೋದು ಹೆಂಗಪ್ಪ ಅಂತಂದ್ರೆ ಆ ಪತ್ರ ಹರಿತು ಕಡಿಮೆ ಆಗುತ್ತೆ. ಆಮೇಲೆ ಆ ಎಲೆಗಳ ಭಾಗದಲ್ಲಿ ಅಲ್ಲಿ ಸುಟ್ಟಂತೆ ಗೋಚರಿಸುತ್ತೆ, ಅಂಚಿನಲ್ಲಿ ಎಲೆಗಳ ಅಂಚಿನಲ್ಲಿ ಸುಟ್ಟಂತೆ, ಅದಕ್ಕೆ ಏನಂತಂದ್ರೆ ಮಾರ್ಜಿನಲ್ ಕ್ಲೋರಸಿಸ್ ಅಂತ ಹೇಳ್ತಾರೆ. ಈ ಒಂದು ನ್ಯೂನತೆ ನೋಡಿದ್ರೆ ಪೊಟ್ಯಾಷಿಯಂ ಅಂತ ಹೇಳ್ತೀವಿ. ಅದೇ ರೀತಿ ಈಗ ಸುಣ್ಣದ ಬಂತೀವಿ ಅಂದ್ರೆ ಸುಣ್ಣ ಏನಪ್ಪಾ ಅಂತಂದ್ರೆ ಇದು ಕೂಡ ಪೋಷಕಾಂಶ, ಹಣ್ಣು ಕಾಯಿ ಕಟ್ಟೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ಸಸ್ಯದ ಕೋಶದ ವಿಭಜನೆ ಮಾಡಲಿಕ್ಕೆ, ಈಗ ನಾವು ಸೆಲ್ ಡಿವಿಷನ್, ಸೆಲ್ ಎಲಾಂಗೇಷನ್ ಅಂತ ಏನು ಹೇಳ್ತೇವಲ್ಲ, ಅದಕ್ಕೆ ಬಹಳ ಸಹಾಯ ಆಗುತ್ತೆ. ಸಸ್ಯದ ಚಿಗುರು ಹೊಡೆಯಲಿಕ್ಕೆ, ಚಿಗುರು ಹೊಡೆಯಕ್ಕೂ ಕೂಡ ಸುಣ್ಣ ಕ್ಯಾಲ್ಸಿಯಂ ಅಂತ ಏನು ಹೇಳ್ತಾವಲ್ಲ ಅದು ಬಹಳ ಇಂಪಾರ್ಟೆಂಟು. ಅದೇ ರೀತಿ ಸಸ್ಯದ ಬೆಳವಣಿಗೆ ಕಡಿಮೆ ಆದಾಗ ಏನಾಗುತ್ತೆ ಅಂದ್ರೆ ಈ ಒಂದು ಏನು ಕಂಟೆ ಹೊಡೆಯೋದು ಅನ್ನೋದು ಅಂತ ಹೇಳ್ತೇವಲ್ಲ ನಾವು, ಈ ಸುಣ್ಣ ಕಡಿಮೆ ಆದಾಗ ಏನಾಗುತ್ತೆ ಅಂದ್ರೆ ಕಂಟೆ ಹೊಡೆಯಿತು. ಅಂದ್ರೆ ಇದು ಏನಂತಂದ್ರೆ ಇನ್ನೊಂದು ಹೇಳ್ತೀನಿ, ಈ ಸುಣ್ಣ ಇದೆಲ್ಲ ಅದು ಕಡಿಮೆ ಆತಂತಂದ್ರೆ ಮೇಲಿನ ಏನಂತ ಹೇಳ್ತಾರೆ, ಈಗ ಮೇಲಿನ ಭಾಗ ಅನ್ನೋದು ಇರ್ತೈತಲ್ಲ, ಅದು ಪೂರ್ತಿ ಅದರ ಒಂದು ಬೆಳವಣಿಗೆ ಕುಂಠಿತ ಆಗುತ್ತೆ.
ಮೇಲ್ಭಾಗ ಮೇಲ್ಭಾಗ. ಓಹೋ.
ಅಂದ್ರೆ ಈ ಬ್ರಾಂಚಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಕಂಟೆ ಹೊಡೆ ಜಾಸ್ತಿ ಆಗುತ್ತೆ.
ಹಾ ಹಾ.
ಅದೇ ರೀತಿ ಕೆಲವೊಂದು ತರಕಾರಿಗಳು ನಾವು ಕಟಾವು ಮಾಡಿದ ಮೇಲೆ ನಾವೇನಾದ್ರೂ ಅದನ್ನು ಶೇಖರಣೆ ಮಾಡಿದ ಟೈಮಲ್ಲಿ ಒಂದಿಷ್ಟು ಏನಾಗುತ್ತೆ ಅಂತಂದ್ರೆ ಒಂದಿಷ್ಟು ನ್ಯೂನ್ಯತೆಗಳು.
ಹ್ಮ್
ಈಗ ನಾವು ಈ ಟೊಮೆಟೊದಲ್ಲಿ ನೋಡ್ತಕ್ಕಂಥ ಒಂದು ಬ್ಲಾಸಮ್ ಎಂಡ್ರಾಟ್ ಅಂತ ಬರುತ್ತೆ. ಆ ನ್ಯೂನ್ಯತೆ ಏನಪ್ಪ ಅಂತಂದ್ರೆ ನಾವು ಸುಣ್ಣದ ಒಂದು ಕೊರತೆ ಬೆಳವಣಿಗೆ ಹಂತದಲ್ಲಿ ಏನಾದರೂ ಕಡಿಮೆ ಆಗುತ್ತಂದ್ರೆ ಆ ಒಂದು ಬ್ಲಾಸಮ್ ಎಂಡ್ರಾಟ್ ಅನ್ನೋದು ನಾವು ಶೇಖರಣೆ ಟೈಮಲ್ಲಿ ಹೆಚ್ಚಿಗೆ ಆಗುತ್ತೆ.
ಹ್ಮ್
ಇದಿಷ್ಟು ಏನಂತಂದ್ರೆ ನಮ್ಮ ಒಂದು ಸುಣ್ಣದ ಬಗ್ಗೆ. ಅದೇ ರೀತಿ ಮೆಗ್ನೀಷಿಯಂ.
ಹ್ಮ್
ಈ ಮೆಗ್ನೀಷಿಯಂ ಅಂತಂದ್ರೆ ಇದು ಬಹಳ ಮಹತ್ವದ ಪಾತ್ರ ಎಲ್ಲಿ ಅಂತಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ.
ಹಾ ಹಾ.
ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತಂದ್ರೆ ಫೋಟೋಸಿಂಥೆಸಿಸ್ ಅಂತ ಏನು ಹೇಳ್ತೀವಿ ಅಂದರೆ ಎಲೆಗಳಲ್ಲಿ ಪತ್ರಹರಿತನ ಒಂದು ಹೆಚ್ಚಾಗಲಿಕ್ಕೆ ಮೆಗ್ನೀಷಿಯಂ ಬಹಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಇದು ಒಂದು, ಮತ್ತೆ ನೈಟ್ರೋಜನ್ ಅಂದರೆ ಸಾರಜನಕ ಮತ್ತು ಮೆಗ್ನೀಷಿಯಂ.
ಹ್ಮ್ ಹ್ಮ್. ಸಾರಜನಕ. ಹ್ಮ್
ಅದೇ ರೀತಿ ಕಿಣ್ವಗಳ ಉತ್ಪತ್ತಿಗೂ ಕೂಡ ಮೆಗ್ನೀಷಿಯಂ ಬಹಳ ಹೆಚ್ಚಿನ ಪಾತ್ರ ವಹಿಸುತ್ತೆ. ಆಮೇಲೆ ಈ ಒಂದು ನ್ಯೂನ್ಯತೆಯನ್ನು ನೋಡಬೇಕು ಅಂದ್ರೆ ಮೆಗ್ನೀಷಿಯಂ ಏನಂತಂದ್ರೆ ಹಳದಿ ಬಣ್ಣಕ್ಕೆ ತಿರುಗುತ್ತವೆ.
ಹ್ಮ್ ಹ್ಮ್.
ಆದರೆ ಅದರ ನರಗಳು ಅಂತ ಬರ್ತಲ್ಲ, ವೇನ್ಸ್ ಅಂತ ಇರ್ತವಲ್ಲ, ಅವು ಮಾತ್ರ ಹಸಿರಾಗಿ ಉಳಿತವು.
ಹ್ಮ್.
ಇನ್ನು ಉಳಿದ ಭಾಗ ಏನಿರ್ತೈತಲ್ಲ ಬಣ್ಣ, ಅದೇನಾಗುತ್ತೆ ಅಂದ್ರೆ ಹಳದಿ ಬಣ್ಣಕ್ಕೆ ತಿರುಗುತ್ತದೆ.
ಎಲೆಯ ಉಳಿದ ಭಾಗ
ಅದು ಕೆಲವೊಮ್ಮೆ ಎಲೆಗಳು ಕೆಂಪು ಕಂದು ಛಾಯೆಯಿಂದ ಗೋಚರಿಸುತ್ತವೆ. ಒಂದೊಂದು ಟೈಮು ಹೆಚ್ಚಿಗೆ ಆದಾಗ ಏನಾಗುತ್ತೆ ಅಂದ್ರೆ ಇದರಲ್ಲಿ ಯಾವ್ದಂತಂದ್ರೆ ನಾವು ಹತ್ತಿಯಲ್ಲಿ ನೋಡ್ಬೇಕಂತಂದ್ರೆ ಮೆಗ್ನೀಷಿಯಂ ಡೆಫಿಷಿಯನ್ಸಿ ಅನ್ನೋದು ನ್ಯೂನ್ಯತೆ ಏನಿರುತ್ತಲ್ಲ ಅಲ್ಲಿ ಕರೆಕ್ಟೇ ಕಾಣುತ್ತೆ. ಅಂತಂದ್ರೆ ನ್ಯೂನ್ಯತೆಗೆ ಏನಂತಂದ್ರೆ ಫಿಸಿಯಾಲಜಿಕಲ್ ಡಿಸಾರ್ಡರ್, ಲೀಪ್ ರೆಡ್ನಿಂಗ್ ಅಂತ ಹೇಳ್ತೀವಿ, ಎಲೆ ಕೆಂಪಾಗುವಿಕೆ ಅಂತ, ಅದು ಮೆಗ್ನೀಷಿಯಂ. ಅಲ್ಲಿ ನಾವೇನಾದ್ರೂ 0.5% ಆರ್ 1% ಏನಾದ್ರೂ ನಾವು ಫೋಲಿಯರ್ ಸ್ಪ್ರೇ ಮಾಡಿದ್ವಿ ಅಂತಂದ್ರೆ ಅವಾಗ ಏನಾಗುತ್ತೆ ಅಂದ್ರೆ ಆ ಮೆಗ್ನೀಷಿಯಂನ ನ್ಯೂನ್ಯತೆಯನ್ನು ಕಡಿಮೆ ಮಾಡ್ಬೋದು. ಅದೇ ರೀತಿ ಇನ್ನು ಗಂಧಕ ಅಂತಂದು ಹೇಳ್ಬಿಟ್ರೆ ನೀವು ಇದರಲ್ಲಿ ಗಂಧಕದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಬಹಳ ಮಹತ್ವದಂದ್ರೆ ಎಣ್ಣೆ ಕಾಳಿನ ಬೀಜಗಳು. ಎಣ್ಣೆ ಕಾಳಿನ ಬೀಜಗಳಿಗೆ ನಾವು ಯಾಕಂತಂದ್ರೆ ಅಲ್ಲಿ ಒಂದು ಅಮೋನಿಯಾ ಆಮ್ಲಗಳನ್ನು ಉತ್ಪತ್ತಿ ಮಾಡಲಿಕ್ಕೆ, ಆಯಿಲ್ ಹೆಚ್ಚಿಗೆ ಮಾಡಲಿಕ್ಕೆ ಅದು ಗಂಧಕ ಬಹಳ ಮಹತ್ವದ ಪಾತ್ರ ವಹಿಸುತ್ತದೆ ಅಮೈನೋ ಆಮ್ಲದ ಉತ್ಪತ್ತಿಗೆ. ಮತ್ತು ಅಲ್ಲಿ ಗಟ್ಟಿಯಾಗಿರ್ತಕ್ಕಂಥ ಕಾಳು ಮತ್ತು ಆ ತೂಕವನ್ನು ಜಾಸ್ತಿ ಮಾಡುತ್ತೆ ಯಾವ್ದಂತಂದ್ರೆ ಗಂಧಕ. ಅದೇ ರೀತಿ ಕಿಣ್ಣುಗಳ ಸಹಾಯಕ್ಕೂ ಕೂಡ ಗಂಧಕ ಬಹಳ ಇಂಪಾರ್ಟೆಂಟು. ಇದರಲ್ಲಿ ಏನಾಗುತ್ತೆ ಅಂತಂದ್ರೆ ಬೇರೆ ಎಲ್ಲ ಭಾಗಗಳು ಹಳದಿ ಹಾಕವು, ಬಟ್ ನರಗಳು ಮಾತ್ರ ಹಸಿರಿರುತ್ತೆ.
ಹಸಿರಿರುತ್ತೆ.
ಬಟ್ ಇದರಲ್ಲಿ ಹಂಗಲ್ಲ, ಎಲೆ ಪೂರ್ತಿ ಭಾಗ ಹಳದಿ ಬಣ್ಣಕ್ಕೆ ತಿರುಗುತ್ತದೆ ಇದರಲ್ಲಿ ಗಂಧಕದಲ್ಲಿ.
ಓಹೋ. ಗಂಧಕ.
ಅದು ಕೂಡ ಹೊಸದಾದ ಎಲೆಗಳಲ್ಲಿ ಮಾತ್ರ ಇದು ಈ ಒಂದು ನ್ಯೂನ್ಯತೆ ಕಂಡುಬರುತ್ತೆ.
ಹಾ ಹಾ.
ಅದು ಹೊಸದಾಗಿ ಯಂಗ್ ಲೀವ್ಸ್ ಅಂತ ನಾವೇನು ಹೇಳ್ತಲ್ವ, ಅದರಲ್ಲಿ ಈ ಒಂದು ಗಂಧಕದ ಕೊರತೆ ಜಾಸ್ತಿ ಕಂಡುಬರುತ್ತೆ.
ಹೊಸದಾಗಿ
ಆಮೇಲೆ ಎಲೆಯ ತುದಿ ಅನ್ನೋದು ಇರ್ತದೆ, ಹಳದಿ ಬಣ್ಣಕ್ಕೆ ತಿರುಗಿ ಕೆಳಭಾಗಕ್ಕೆ ಬಾಗುತ್ತದೆ. ಅದು ನೋಡಿದಾಗ ನಾವು ಗಂಧಕದ ಕೊರತೆ ಅಂತ ನಾವು ಹೇಳ್ತೀವಿ ಸರ್. ಅದೇ ರೀತಿ ಇನ್ನು ಬೋರಾನ್ ಅಂತಂದು ಹೇಳಿಬಿಟ್ರೆ ನಾವು ಇದರಲ್ಲಿ ಏನಪ್ಪಾ ಅಂತಂದ್ರೆ ನಾವು ಬೋರಾನ್ ಎದಕ್ಕಂತಾರೆ ಬೀಜ ಮೊಳಕೆ ಹೊಡೆಯಲಿಕ್ಕೆ ಮತ್ತು ಹೂ ಕಟ್ಟಲಿಕ್ಕೆ ಇದು ಬಹಳ ಸಹಕಾರಿಯಾಗುತ್ತೆ. ನಾವೇನಾದ್ರೂ ಈ ಬೋರಾನ್ ನ್ಯೂನತೆ ಏನಾದರೂ ಇತ್ತಂದ್ರೆ ಮೊಳಕೆ ಸರಿಯಾಗಲ್ಲ, ಮತ್ತೆ ಯಾವುದೇ ರೀತಿ ಕಾಳು ಕಟ್ಟಲ್ಲ, ಹೂ ಕಟ್ಟಲ್ಲ. ಅದಕ್ಕೋಸ್ಕರ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ಈ ರೈತ ಸಂಪರ್ಕ ಕೇಂದ್ರದಲ್ಲಿ ಜಿಂಕು ಮತ್ತು ಬೋರಾನ್ ಎಲ್ಲ ಕಡೆ ಕೊಡ್ತಾ ಇದ್ದಾರೆ. ಬಟ್ ರೈತರು ಅದನ್ನ ಸದ್ಬಳಕೆ ಮಾಡ್ಕೊಂತ ಇಲ್ಲ. ಅದೇ ರೀತಿ ಸಸ್ಯಗಳಲ್ಲಿ ಇದೇ ರೀತಿ ಇದು ಏನೈತಲ್ಲ ಬೋರಾನು ಸಸ್ಯಗಳಿನ ಸಕ್ಕರೆ ಸರಬರಾಜು, ನಾವು ಸುಕ್ರೋಸು ಅಂತ ಏನು ಹೇಳ್ತೇವಲ್ಲ, ಒಂದು ಭಾಗದಲ್ಲಿ ಎಲೆಗಳಲ್ಲಿ ಅದು ಏನಾಗಿರುತ್ತೆ ಅಂತಂದ್ರೆ ಆ ಎಲೆಯಲ್ಲಿ ಅದು ಸಿಂಥೆಸಿಸ್ ಆಗಿರುತ್ತೆ, ಅದು ಶೇಖರಣೆ ಆಗಿರುತ್ತೆ, ತಯಾರಾಗಿರುತ್ತೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ. ಅದು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕು ಅಂತಂದ್ರೆ ಏನಾಗುತ್ತೆ ಅಂದ್ರೆ ಬೋರಾನು ಬಹಳ ಮಹತ್ವದ ಪಾತ್ರ ವಹಿಸುತ್ತದೆ.
ಬೋರಾನ್. ಹ್ಮ್ ಹ್ಮ್
ಅದೇ ರೀತಿ ಪರಿಪಕ್ವತೆಗೆ ಹೆಚ್ಚಿನ ಉತ್ತೇಜಿಸುತ್ತದೆ.
ಹಾ
ಅಂತಂದ್ರೆ ಈ ಒಂದು ಭಾಗಗಳು ಏನಿರ್ತೈತಲ್ಲ, ಈಗ ಪರಿಪಕ್ವತೆ ಆಗಿರ್ಬೋದು, ಯಾವುದಾದ್ರೂ ಮಾಗದಾಗಿರ್ಬೋದು, ಇದು ಆಗಿರ್ಬೋದು, ಮೆಚುರಿಟಿ ಅಂತ ಏನ್ ಹೇಳ್ತೇವೆ ಅದಕ್ಕೆ ಬಹಳ ಮಹತ್ವದ. ಈ ಬೋರಾನ ಕೊರತೆಯಿಂದ ಏನಾಗುತ್ತೆ ಅಂತಂದ್ರೆ ಹೂ ಕಟ್ಟೋದಾಗಿರ್ಬೋದು, ಬೀಜ ಕಟ್ಟೋದಾಗಿರ್ಬೋದು, ಪ್ರಮಾಣ ಕಡಿಮೆಯಾಗಿ ಅದು ಇಳುವರಿ ಮೇಲೆ ಪರಿಣಾಮ ಬೀರುತ್ತೆ.
ಪರಿಣಾಮ ಉಂಟು. ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ತಾಮ್ರದ ಬಗ್ಗೆ ಹೇಳ್ಕೊಂತ ಹೋದ್ವಿ ಅಂತಂದ್ರೆ ತಾಮ್ರ ಸಸ್ಯಗಳ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಬಹಳ ಹೆಚ್ಚಿನ ಪಾತ್ರ ವಹಿಸುತ್ತೆ. ಅದು ಕಾಪರ್ ಅಂತ ಏನ್ ಹೇಳ್ತೇವಲ್ಲ. ಅದೇ ರೀತಿ ಕಿಣ್ವಗಳ ಉತ್ಪತ್ತಿಗಾಗಿರ್ಬೋದು, ಅದೇ ರೀತಿ ಹಣ್ಣುಗಳು ಮೆಚುರಿಟಿ ಬರೋದಾಗಿರೋ ಮಾಗುವಿಕೆ ಆಗಿರ್ಬೋದು, ಅದೇ ರೀತಿ ಮತ್ತೆ ಸುವಾಸನೆ ಭರಿತವಾಗಿರೋದು, ಸುವಾಸನೆ ಜಾಸ್ತಿ ಆಗ್ಬೇಕಂದ್ರೆ ಆ ಗುಣಕ್ಕೆ ಮಾತ್ರ ಕಾಪರು ಬಹಳ ಮಹತ್ವದ ಪಾತ್ರ ವಹಿಸುತ್ತೆ. ಆಮೇಲೆ ಲಿಗ್ನಿನ್ ಅಂತ ಒಂದು ಕಂಟೆಂಟ್ ಬರುತ್ತೆ, ಉತ್ಪತ್ತಿ ಮಾಡುತ್ತೆ ಲಿಗ್ನಿನ್, ನಾವು ಸೆಲ್ಲಲ್ಲಿ ಬರ್ತಕ್ಕಂಥದ್ದು. ಅದು ಲಿಗ್ನಿನ್ ಜಾಸ್ತಿ ಆದಾಗ ಏನಾಗುತ್ತೆ ಅಂದ್ರೆ ರೋಗ ಮತ್ತೆ ಕೀಟಗಳ ಬಾಧೆಗಳನ್ನ ಅದು ಕಡಿಮೆ ಮಾಡ್ಕೋಬಹುದು. ಅಂದ್ರೆ ಲಿಗ್ನಿನ್ ಅದು ಈ ಸೆಲ್ವಾಲಲ್ಲಿ ಮೇಲ್ಪದರಿನಲ್ಲಿ ಶೇಖರಣೆ ಆಗುತ್ತೆ. ಅದಕ್ಕೂ ಕೂಡ ತಾಮ್ರ ಬಹಳ ಮಹತ್ವದ ಪಾತ್ರ ವಹಿಸುತ್ತೆ. ಆಮೇಲೆ ಪತ್ರಹರಿತ ಆಗಿರ್ಬೋದು. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಎಲೆಗಳಲ್ಲಿ ನ್ಯೂನತೆ ಬಂತಂತಂದ್ರೆ ಆ ನೆಕ್ರೋಟಿಕ್ ಸ್ಪಾಟ್ ಅಂದ್ರೆ ಸಾಯಕತ್ತದೆ. ಆಯಾ ಒಂದು ಸಣ್ಣ ಸಣ್ಣ ಪೋರ್ಷನ್ ನಲ್ಲೇನೆ ಸಣ್ಣ ಸಣ್ಣ ಒಂದು ಇದರಲ್ಲಿ ಎಲೆಗಳ ಭಾಗಗಳಲ್ಲಿ ಸತ್ತಂತ ಸೆಲ್ಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ನೆಕ್ರೋಟಿಕ್ ಸ್ಪಾಟ್ ಅಂತ ಹೇಳ್ತೀವಿ.
ಜಾಸ್ತಿ.
ಆ ಗೋಚರಿಸ್ತಕ್ಕಂಥ ಇದನ್ನು ನೋಡಿದಾಗ ನಾವು ಈ ಒಂದು ತಾಮ್ರದ ಒಂದು ನ್ಯೂನತೆ ಅಂತ ಹೇಳ್ಬೋದು. ಇದು ತಾಮ್ರದ ಬಗ್ಗೆ ಆಯ್ತು. ಇನ್ನು ಕಬ್ಬಿಣದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇದು ಕೂಡ ಪತ್ರಹರಿತ್ತು. ಅದೇ ರೀತಿ ಕಿಣ್ವಗಳ ಉತ್ಪತ್ತಿಗೆ ಬಹಳ ಸಹಾಯ ಮಾಡುತ್ತೆ. ಅದೇ ರೀತಿ ಮತ್ತೆ ಸೈಟೋಕ್ರೋಮ್ ಎಂಬ ವಸ್ತುವಿನ ಒಂದು ಭಾಗವಾಗಿದೆ. ಅದೇನಂತಂದ್ರೆ ನಾವು ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಚೈನ್ ಅಂತಂದ್ರೆ ನಾವು ಫೋಟೋಸಿಂಥೆಸಿಸ್ ಅಲ್ಲಿ ಬರ್ತಕ್ಕಂಥದ್ದು. ಅದೇ ರೀತಿ ಎಲೆಗಳ ಮಧ್ಯೆ ಹಸಿರು ಬಣ್ಣದಿಂದ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಆದರೆ ನರಗಳು ಮಾತ್ರ ಹಸಿರು ಬಣ್ಣದಾಗಿರುತ್ತವೆ. ಅಂದ್ರೆ ಅದು ನಾವೇನು ಜಿಂಕಲ್ಲಿ ಇದರಲ್ಲಿ ನೋಡಿದ್ವಲ್ಲ ಬೇರೆ ಇದರಲ್ಲಿ, ಅದೇ ರೀತಿ ಇಲ್ಲಿ ಕೂಡ ಆ ನರಗಳು ಹಸಿರಾಗಿರ್ತವೆ, ಇನ್ನುಳಿದ ಭಾಗ ಎಲ್ಲ ಹಳದಿಯಾಗಿರುತ್ತೆ.
ಅದೇ ರೀತಿ ಇನ್ನು ಮ್ಯಾಂಗನೀಸ್ ಅಂತ ಬಂತು ಅಂತ ತಿಳ್ಕೊಳ್ಳಿ. ಮ್ಯಾಂಗನೀಸ್ ಬಂತಂತಂದ್ರೆ ಇದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ. ಇದು ಒಂದು. ಮತ್ತೆ ನೆಕ್ಸ್ಟ್ ಬರ್ತಕ್ಕಂಥ ಕ್ಲೋರಿನ್ ಅಂತ, ಮ್ಯಾಂಗನೀಸ್ ಅಂಡ್ ಕ್ಲೋರಿನ್, ಇವು ಎರಡು ಏನ್ ಮಾಡ್ತವೆ ಅಂತಂದ್ರೆ ಈ ನೀರನ್ನು ವಿಭಜನೆ ಮಾಡಲಿಕ್ಕೆ, ಈ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಏನಾಗುತ್ತೆ ಅಂತಂದ್ರೆ ಮೊದಲಿಗೆ ಅದು ನೀರನ್ನು ವಿಭಜನೆ ಮಾಡಬೇಕು. ನೀರನ್ನು ವಿಭಜನೆ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಈ ಆಮ್ಲಜನಕ ಈ ವಾತಾವರಣಕ್ಕೆ ಹೋಗುತ್ತೆ, ಮತ್ತೆ ಅಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಎಲೆಕ್ಟ್ರಾನ್ ಏನಾಗುತ್ತೆ ಅಂತಂದ್ರೆ ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಚೈನ್ ಅಲ್ಲಿ ಹೋಗುತ್ತೆ. ಆಮೇಲೆ H ions ಏನಾಗುತ್ತೆ ಅಂತಂದ್ರೆ ಥೈಲಾಕಾಯ್ಡ್ ಮೆಂಬ್ರೇನ್ ಉಳಿತು. ಇದು ಏನಂತಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ. ಬಟ್ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗೋದಕ್ಕಿಂತ ಮುಂಚೆ ಬೇಕಾಗಿರೋದು ಈ ಬೆಳಕಿನ ಒಂದು ಕ್ರಿಯೆ ಮತ್ತು ಕತ್ತಲಿನ ಕ್ರಿಯೆ ಅಂತ ಎರಡು ಭಾಗ ಮಾಡ್ತೀವಿ. ಬೆಳಕಿನ ಕ್ರಿಯೆಯಲ್ಲಿ ಈ ಮ್ಯಾಂಗನೀಸ್ ಕ್ಲೋರಿನ್ ಬಹಳ ಮಹತ್ವದ ಪಾತ್ರ ವಹಿಸುತ್ತವೆ. ಆವಾಗ ಈ ಮ್ಯಾಂಗನೀಸ್ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಆಮ್ಲಜನಕದ ಉತ್ಪತ್ತಿ ಅಂದ್ರೆ ಈ ಒಂದು ನೀರನ್ನು ವಿಭಜನೆ ಮಾಡಿ ಆಮ್ಲಜನಕ ಉತ್ಪತ್ತಿ ಹೆಚ್ಚಿಗೆ ಮಹತ್ವ ಪಾತ್ರ ವಹಿಸುತ್ತೆ. ಕಿಣ್ವಗಳ ಕಾರ್ಯಚಟುವಟಿಕೆ ಆಗಿರ್ಬೋದು, ಇದು ಬಹಳ ಇಂಪಾರ್ಟೆಂಟ್. ಅದೇ ರೀತಿ ಇದರಿಂದ ನ್ಯೂನತೆ ಆಯ್ತು ಅಂತಂದ್ರೆ ಅದು ಬೆಳವಣಿಗೆ ಕುಂಠಿತವಾಗುತ್ತೆ. ಅದೇ ರೀತಿ ಸತು, ನೀವು ಸತ್ತಿನ ಬಗ್ಗೆ ಜಿಂಕ್ ಅಂತ ನಾವೇನು ಹೇಳ್ತೇವಲ್ಲ, ಇದು ಹಾರ್ಮೋನುಗಳ ಉತ್ಪತ್ತಿಗೆ ಮತ್ತು ಕಿಣ್ವಗಳ ಉತ್ಪತ್ತಿಗೆ ಬಹಳ ಸಹಾಯ ಆಗುತ್ತೆ. ಹಾರ್ಮೋನುಗಳಂತಂದ್ರೆ ನಾವೇನ್ ಹೇಳ್ತೇವೆ ಅಂತಂದ್ರೆ ಈಗ ನಾವು ಬೆಳವಣಿಗೆ ಆಗ್ಲಿಕ್ಕೆ ಈ ಆಕ್ಸಿನ್ ಅಂತ ಏನ್ ಹೇಳ್ತೇವಲ್ಲ, ಆಕ್ಸಿನ್ ಅನ್ನ ನಾವೇನ್ ಮಾಡ್ಲಿಕ್ಕೆ ಉತ್ಪತ್ತಿ ಆಗ್ಲಿಕ್ಕೆ ಈ ಸತು ಇದೆಯಲ್ಲ ಬಹಳ ಮಹತ್ವದ ಪಾತ್ರ ವಹಿಸುತ್ತೆ. ಪತ್ರ ಹರಿತಾಗಿರ್ಬೋದು, ಆಮೇಲೆ ಸಸ್ಯಗಳ ಬೆಳವಣಿಗೆ ಹೆಚ್ಚಿಗೆ ಆಗಕ್ಕಾಗಿರ್ಬೋದು. ಆಮೇಲೆ ಇದರಿಂದ ಏನಾದರೂ ನ್ಯೂನ್ಯತೆ ಆಯಿತು ಅಂತಂದ್ರೆ ಇದು ಕೂಡ ಸಸ್ಯಗಳು ಗಿಡ್ಡದಾಗ್ತವೆ, ಜಾಸ್ತಿ ಬೆಳೆಯಲ್ಲ. ಆಮೇಲೆ ಇದು ಕೂಡ ನರಗಳ ಮಧ್ಯೆ ಹಳದಿ ಬಣ್ಣಕ್ಕೆ ತಿರುಗುತ್ತದೆ.
ತಿರುಗುತ್ತೆ.
ಇದು ಈ ಒಂದು ಸತುವಿನ ನ್ಯೂನ್ಯತೆ.
ಸತುವಿನ ಮಹತ್ವ.
ಇನ್ನು ಮಾಲಿಬ್ಡಿನಮ್ ಅಂತಂತ ಬಂತು ಅಂತಂದ್ರೆ, ಮಾಲಿಬ್ಡಿನಮ್ ಅಂತಂದ್ರೆ ಇದು ಕೂಡ ಇದೆ ಅಂತ ಲಘು ಪೋಷಕಾಂಶಗಳು, ಇದು ಸೂಕ್ಷ್ಮ ಪೋಷಕಾಂಶಗಳಂತ. ಇದು ದ್ವಿದಳ ಧಾನ್ಯಗಳಲ್ಲಿ ಗಂಟುಗಳು ಅಂತ ಏನೇ ಹೇಳ್ತೇವಲ್ಲ, ನಾಡುಲೇಷನ್ ಅಂತ ನಾವೇನ್ ಹೇಳ್ತೇವೆ, ಆ ಉತ್ಪತ್ತಿ ಹೆಚ್ಚು ಸಹಕಾರಿಯಾಗುತ್ತೆ.
ಹೌದು,
ಅದರಲ್ಲಿ ಒಂದು ಎಂಜೈಮ್ ಬರುತ್ತೆ, ನೈಟ್ರೋಜಿನೇಸ್ ಎಂಜೈಮ್. ಈ ನಾವು ವಾತಾವರಣದಲ್ಲಿ 78% ಸಾರಜನಕ ಅಂತ ಇರುತ್ತೆ, ಬಟ್ ಅದು ಸಸ್ಯಗಳಿಗೆ ಉಪಯೋಗ ಆಗಲ್ಲ. ಈ ಗಂಟುಗಳನ್ನಂತಂದು ಈ ಬೇರಿನಲ್ಲಿ ಇರ್ತಾವಲ್ಲ, ಅವು ಏನ್ ಮಾಡ್ತಾವ ಅಂತ ಆ ಒಂದು 78% ಸಾರಜನಕನ ಅದನ್ನು ಹೀರಿಕೊಂಡು ಅದನ್ನ ಈ ಸಸ್ಯಗಳಿಗೆ ಹೀರಿಕೆನಕ್ಕೆ ಸಹಾಯ ಮಾಡುತ್ತವೆ.
ಸಾರಜನಕವನ್ನು ಹೀರ್ಕೊಳ್ಳುತ್ತೆ.
ಆ ನೈಟ್ರೋಜನ್ ಎಂಜೈಮ್ಗೆ ಈ ಒಂದು ಮಾಲಿಬ್ಡಿನಮ್ ಇದೆಯಲ್ಲ ಬಹಳ ಸಹಕಾರಿಯಾಗುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ ಅಂತಂದ್ರೆ ಆ ಒಂದು ನೈಟ್ರೋಜನ್ ಅನ್ನ ಹೆಚ್ಚಿಗೆ ಮಾಡಲಿಕ್ಕೆ ಈ ಸಸ್ಯಗಳಲ್ಲಿ ಮಾಲಿಬ್ಡಿನಮ್ ಹೆಚ್ಚಿನ ಸಹಕಾರಿಯಾಗಿದೆ.
ಹ್ಮ್
ಅದೇ ರೀತಿ ಇನ್ನು ಕ್ಲೋರಿನ್, ನಾನಾಗಲೇ ಹೇಳಿದ್ದಲ್ಲ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಹೆಚ್ಚಿನ ಪಾತ್ರ ವಹಿಸುತ್ತದೆ, ಇದು ತರ ಮ್ಯಾಂಗನೀಸ್ ತರನೇ.
ಕ್ಲೋರಿನ್, ಹೌದು. ಹ್ಮ್
ಅದೇ ರೀತಿ ಇದರ ಒಂದು ಕ್ರಿಯೆ ಏನಾದರೂ ಈ ಒಂದು ಕ್ಲೋರಿನ್ ಕಡಿಮೆ ಆತಂತಂದಾಗ ಅಲ್ಲಿ ಏನಾಗುತ್ತೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆನೂ ಕಡಿಮೆ ಆಗುತ್ತೆ. ಮತ್ತೆ ಇದು ಇನ್ನೊಂದು ಬಹಳ ಒಂದು ಸಹಕಾರಿಯಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಕ್ಲೋರಿನ್ ಅಂತಂದ್ರೆ ಈ ಒಂದು ಕೋಶಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಿಗೆ ಮಾಡುತ್ತೆ ಕ್ಲೋರಿನ್.
ಹ್ಮ್
ಅದೇ ರೀತಿ ಇದು ಕ್ಲೋರಿನ್ ಏನಾದರೂ ನ್ಯೂನತೆ ಅಂದ್ರೆ ಕಡಿಮೆ ಆಯ್ತು ಅಂತಂದ್ರೆ, ಆ ಒಂದು ಪೋಷಕಾಂಶದ ಕೊರತೆ ಆತಂದ್ರೆ ಕ್ಲೋರೆಟಿಕ್ ಬಣ್ಣದ ಎಲೆಗಳು ಗೋಚರಿಸ್ತವೆ. ಅಂತಂದ್ರೆ ಅಲ್ಲೇದಲ್ಲಿ ಅಲ್ಲೇದಲ್ಲಿ ಚಿಕ್ಕ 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 ತರ ದೊಡ್ಡ ದೊಡ್ಡದಾಗ ಹಾಕ್ಯಂತ ಹೋಗ್ತಾ ಇರುತ್ತೆ. ಅದೇ ರೀತಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆನೂ ಕಡಿಮೆ ಆಗುತ್ತೆ. ಇನ್ನೊಂದು ಕೊನೆಯದಾಗಿ ಸೇರಿಸಿರ್ತಕ್ಕಂಥ ಒಂದು ಪೋಷಕಾಂಶ 17ನೇದು, ಮೊದಲಿಗೆ 16ರದ್ದು 2003-4ರಲ್ಲಿ ನಿಕ್ಕೆಲನ್ನು ಮಹತ್ವದ ಅತ್ಯಗತ್ಯ ಪೋಷಕಾಂಶಗಳ ಇದರಲ್ಲಿ ವಿಂಗಡಣೆ ಮಾಡಿದರು.
ಹ್ಮ್ ಹೌದು.
ಅದು ಇದು ಏನಪ್ಪಾ ಅಂತಂದ್ರೆ ಪೋಷಕಾಂಶಗಳಲ್ಲಿ ನಿಕ್ಕೆಲ್ಲು ಯೂರಿಯೇಜ್ ಅಂತ ಒಂದು ಕಿಣ್ವ ಅಂತ ಬರುತ್ತೆ, ಯೂರಿಯೇಜ್ ಕಿಣ್ವ.
ಓಹೋ.
ಅದೇನಪ್ಪಾ ಅಂತಂದ್ರೆ ಇದರ ಕೊರತೆಯಿಂದ ಯೂರಿಯಾ ಏನಾಗುತ್ತೆ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಸಸ್ಯಗಳಲ್ಲಿ ಶೇಖರಣೆ ಆಗುತ್ತೆ.
ಹ್ಮ್ ಓಹೋ.
ಅದಂದ್ರೆ ಯೂರಿಯಾ ಏನಾಗಬೇಕು ಅಂತಂದ್ರೆ ಅದು ಕನ್ವರ್ಟ್ ಆಗಬೇಕು, ಇನ್ನೊಂದು ಇದಾಗಿ ಅದು ಉತ್ಪತ್ತಿ ಆಗಬೇಕು.
ಹ್ಮ್ ಹ್ಮ್ ಆಗ್ಬೇಕು.
ಏನಂತಾರೆ ಯಾವುದು ಅಂತಂದ್ರೆ ಈ ಸಸ್ಯಗಳಲ್ಲಿದ್ದಾಗ ಆ ಯೂರಿಯೇಜ್ ಏನ್ ಮಾಡ್ತೈತೆ ಅಂತಂದ್ರೆ ಆ ಯೂರಿಯನ್ನ ಅಮೋನಿಯಾ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ಕನ್ವರ್ಟ್ ಆಗುತ್ತೆ.
ಹ್ಮ್
ಅದು ಕನ್ವರ್ಟ್ ಆಗಲಿಲ್ಲ ಅಂದ್ರೆ ಯೂರಿಯಾನೇ ಜಾಸ್ತಿ ಪ್ರಮಾಣದಲ್ಲಿ ಸಸ್ಯಗಳಲ್ಲಿ ಆಗಿ ಅದು ಏನಾಗುತ್ತೆ ಅಂತಂದ್ರೆ ವಿಷವಾಗಿ ಉತ್ಪತ್ತಿ ಆಗುತ್ತೆ. ಇದಿಷ್ಟು ನಾವು ಸಮಗ್ರ ಪೋಷಕಾಂಶಗಳ ಬಗ್ಗೆ ನಾವೇನೇನು ಇಲ್ಲಿವರೆಗೆ ತಿಳ್ಕೊಂಡಿಲ್ಲ. ಈ ಒಂದು ಪ್ರತಿಯೊಂದು ಪೋಷಕಾಂಶಗಳು ಈ ಸಸ್ಯಗಳಲ್ಲಿ ಯಾವ್ಯಾವ ರೀತಿ ಕಾರ್ಯನಿರ್ವಹಿಸುತ್ತವೆ, ಅದರ ನ್ಯೂನತೆಯಿಂದ ಬರ್ತಕ್ಕಂಥ ಒಂದಿಷ್ಟು ಸಿಂಪ್ಟಮ್ಸ್ ಬಗ್ಗೆ ನಾವು ಇಲ್ಲಿ ತನಕ ಮಾತಾಡಿದ್ವಿ. ನಿಮಗೆ ಇನ್ನೂ ಇದರ ಬಗ್ಗೆ ಏನಾದರೂ ಇತ್ತಂತಂದ್ರೆ ನಾವು ಮಾಡಬಹುದು.
ನಿಮ್ಮನ್ನು ಸಂಪರ್ಕವನ್ನು ಮಾಡಬಹುದು. ಈ ಸಮಗ್ರ ಪೋಷಕಾಂಶಗಳ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ ನಮ್ಮ ಕೃಷಿಕರಿಗೆ?
ನಾನು ಕೃಷಿಕರಿಗೆ ಹೇಳೋದು ಒಂದೇ ಒಂದು ಸರಿ, ಈಗ ಇತ್ತೀಚಿನ ದಿನಗಳಲ್ಲಿ ರೈತರು ಏನ್ ಮಾಡ್ತಿದಾರೆ ಅಂತಂದ್ರೆ ರಾಸಾಯನಿಕ ಗೊಬ್ಬರನ ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ತಾ ಇರ್ತಾರೆ. ಅದಕ್ಕಂತಕ್ಕೂ ಮುಂಚೆ ನಾನು ಹೇಳೋದು ಒಂದೇ ಒಂದು, ಈ ಮಣ್ಣಿನಲ್ಲಿ ನಾವು ಮೊದಲಿಗೆ ಏನಂತಾರೆ ಪೋಷಕಾಂಶಗಳನ್ನ ನಾವು ಪರೀಕ್ಷೆ ಮಾಡಿಸ್ಬೇಕು. ಮಣ್ಣು ಪರೀಕ್ಷೆ ಅಂತ ನಾವೇನು ಹೇಳ್ತೀವಲ್ಲ, ಮಣ್ಣು ಪರೀಕ್ಷೆ ಮಾಡಬೇಕು.
ಹೌದು,
ಆ ಮಣ್ಣು ಪರೀಕ್ಷೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಪೋಷಕಾಂಶಗಳ ಕೊರತೆ ಇದೆಯೋ ಅಥವಾ ಇಲ್ಲವೋ, ಇಲ್ಲ ಕರೆಕ್ಟ್ ಆಗಿದೆಯೋ ಅಂತ ಗೊತ್ತಾಗುತ್ತೆ.
ಇಲ್ವೋ ಅನ್ನೋಂಥದ್ದು ಗೊತ್ತ. ಹ್ಮ್
ಅದು ಕಡಿಮೆ ಇತ್ತು ಅಂತಂದಾಗ ನೀವು ಹೆಚ್ಚಿಗೆ ಮಾಡ್ಬೋದು. ಅಷ್ಟಕ್ಕಷ್ಟೇ ಇತ್ತು ಅಂತಂದ್ರೆ ನಾವೇನ್ ಮಾಡ್ತಿದ್ದೀವಿ ಅಂತಂದ್ರೆ ಎಷ್ಟು ಬೇಕೋ ಆ ಬೆಳೆಗಳಿಗೆ ನಾವೇನೈತಲ್ಲ ಅಷ್ಟು ಕೊಡ್ಬೋದು, ಅಥವಾ ಹೆಚ್ಚಿಗೆ ಇತ್ತು ಅಂದ್ರೆ ಕಡಿಮೆನೂ ಮಾಡ್ಬೋದು.
ಹಾ. ಹ್ಮ್ ಹ್ಮ್
ಅದೇ ರೀತಿ ಏನಂತಂದ್ರೆ ಆ ರೈತರು ತಮ್ಮ ಒಂದು ಖರ್ಚನ್ನು ಕೂಡ ಕಡಿಮೆ ಮಾಡ್ಕೋಬಹುದು.
ಹ್ಮ್
ಅದೇ ರೀತಿ ರಸಸಾರ ಅಂತಾನೆ ಹೇಳಿದೆ ನಮಗೆ. ನಾವೇನಾದ್ರೂ ಒಂದು ಪರೀಕ್ಷೆ ಮಾಡಿಸೋದ್ರಿಂದ ಏನಾಗುತ್ತೆ ಅಂದ್ರೆ ಎಲ್ಲಾ ಪೋಷಕಾಂಶಗಳು ಏನಂತಂದ್ರೆ ತಟಸ್ಥ ರಸಸಾರದಲ್ಲಿ ಈ ಸಸ್ಯಗಳು ಬೇರಿನ ಮೂಲಕ ಹೀರ್ಕೊಳ್ತವು. ಅದು ಹೆಚ್ಚು ಕಡಿಮೆ ಇದ್ದಾಗ ನೀವು ಎಷ್ಟೋ ಪೋಷಕಾಂಶಗಳನ್ನು ನೀವು ಮಣ್ಣಿಗೆ ಹಾಕಿದ್ರೂ ಅದು ಸಸ್ಯಗಳು ಹೀರ್ಕೊಳ್ಳಲ್ಲ. ಅದಕ್ಕೆ ನಾವು ರೈತರು ಏನಪ್ಪಾ ಅಂತಂದ್ರೆ ಅಟ್ಲೀಸ್ಟ್ 3 ವರ್ಷಕ್ಕೆ 2 ವರ್ಷಕ್ಕೊಂದ್ಸಲ ಮಣ್ಣು ಪರೀಕ್ಷೆ ಮಾಡಿಸಿಕೊಂಡು ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನು ಒದಗಿಸಿದ್ರೆ ಅದು ಒಳ್ಳೆಯದು. ಅದೇ ರೀತಿ ಕೊಟ್ಟಿಗೆ ಗೊಬ್ಬರ ಆಗಿರಬಹುದು. ನಾ ಹೇಳಿದ್ನಲ್ಲ ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯಲ್ಲಿ ಅಂತಂದ್ರೆ ನಾವು ಹಸಿರೆಲೆ ಗೊಬ್ಬರ, ನಾ ಹೇಳಿದ್ನಲ್ಲ ಇಲ್ಲಿ ತನಕ ಹೇಳಿದ್ದೆ ಹಸಿರೆಲೆ ಗೊಬ್ಬರ ಆಗಿರ್ಬೋದು. ಅದೇ ರೀತಿ ಜೈವಿಕ ಗೊಬ್ಬರ ಆಗಿರ್ಬೋದು, ಸಾವಯವ ಗೊಬ್ಬರ ಆಗಿರ್ಬೋದು, ಮತ್ತೆ ಬೆಳೆ ಅವಶೇಷಗಳು ಇದಾಗಿರ್ಬೋದು, ಮತ್ತೆ ಬೆಳೆ ಬದಲಾವಣೆ, ಅಂತರ್ ಬೆಳೆಗಳು ಆಗಿರ್ಬೋದು, ಇವೆಲ್ಲವನ್ನೂ ಮಾಡಿಕೊಂಡು ಆಮೇಲೆ ನಾವು ರಸಗೊಬ್ಬರ ಹಾಕಿದಾಗ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಗಳನ್ನು ಬೆಳೀಬಹುದು ಅಂತ ಹೇಳ್ಬೋದು.
ಈ ಸಮಗ್ರ ಪೋಷಕಾಂಶಗಳ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದು ಹೇಗೆ?
ನಮ್ಮ ಕೃಷಿ ಕಾಲೇಜ್ ಕೆರೆ ಕೆರೆಗೆ ಬರ್ಬೋದು, ಇಲ್ಲ ನಮ್ಮ ಫೋನ್ ನಂಬರ್ ಕೂಡ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ನಿಮ್ಮ ಫೋನ್ ನಂಬರ್ ಅನ್ನು ಹೇಳಿ ಸರ್ ಒಂದ್ಸರಿ.
9880950932.
ಇನ್ನೊಮ್ಮೆ ಹೇಳಿ.
9880950932.
ಒಳ್ಳೆಯದು ಡಾಕ್ಟರ್ ಪ್ರಕಾಶ್ ಕೋಳೇರ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿವಿಧ ಬೆಳೆಗಳಲ್ಲಿ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ಇದುವರೆಗೆ ವಿವಿಧ ಬೆಳೆಗಳಲ್ಲಿ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಕುರಿತಂತೆ ಹಾಸನದ ಕೃಷಿ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಪ್ರಕಾಶ್ ಕೋಳೇರ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.